ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ರಾಹುಗ್ರಸ್ತ ಚಂದ್ರಗ್ರಹಣದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರ ಗ್ರಹಣ ಇದೆ. ಗ್ರಹಣದ ಆಚರಣೆ ಹೇಗೆ ಮಾಡ್ಕೋಬೇಕು ಮತ್ತು ಗ್ರಹಣ ಎಷ್ಟು ಗಂಟೆಗೆ ಹಿಡಿಯುತ್ತೆ ಎಲ್ಲವನ್ನು ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಂತೆ. ಗ್ರಹಣದ ಪ್ರಾರಂಭ ಬಂದ್ಬಿಟ್ಟು ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರ ರಾತ್ರಿ 9:57 ಹಿಡಿಯುತ್ತೆ. ರಾತ್ರಿ 9:57 ಗ್ರಹಣ ಪ್ರಾರಂಭ ಆಗುತ್ತೆ. ಗ್ರಹಣದ ಮೋಕ್ಷ ಅಂದರೆ ಕೊನೆ ಟೈಮು ಹೇಳ್ತಾ ಇದ್ದೀನಿ. ರಾತ್ರಿ 1:27 ಗ್ರಹಣ ಪೂರ್ಣವಾಗಿ ಬಿಡುತ್ತೆ. ಹೀಗೆ ಗ್ರಹಣದ ಸಮಯ ಇದೆ. ಮತ್ತು 7ನೇ ತಾರೀಕು ಭಾನುವಾರ ಹೇಗೆ ನಾವು ಅವತ್ತಿನ ದಿನವನ್ನು ಹೇಗೆ ಆಚರಣೆ ಮಾಡಬೇಕು ಅಂತ ಕೇಳಿದ್ರೆ, ಬೆಳಗ್ಗೆ ಭಾನುವಾರ ಯಥಾ ರೀತಿಯಾಗಿ ನಾವು ದಿನನಿತ್ಯ ಹೇಗೆ ಎಲ್ಲ ಕಾರ್ಯಗಳನ್ನು ಮಾಡ್ತೀವೋ ಅದೇ ಪ್ರಕಾರವಾಗಿಯೇ ಬೆಳಗ್ಗೆ ಸ್ನಾನ, ಪೂಜೆ, ನೈವೇದ್ಯ ಎಲ್ಲವನ್ನು ಮಾಡ್ಕೋಬೋದು. ಮಠಗಳಲ್ಲೂ ಸಹ ಹಸ್ತೋದಕ ಇರುತ್ತೆ ಅವತ್ತು ಬೆಳಗ್ಗೆ. ಎಷ್ಟು ಗಂಟೆ ತನಕ ಅಂತಂದರೆ ಭೋಜನದ ಸಮಯ ಬಂದುಬಿಟ್ಟು ಬೆಳಗ್ಗೆ 9:17, 9:17 ಒಳಗೇ ನಾವು ಭೋಜನವನ್ನು ಮಾಡಿಬಿಡಬೇಕು ಭಾನುವಾರದ ದಿವಸ. ಯಾಕೆ ಹೀಗೆ ಅಂತಂದರೆ 9:17 ನಂತರ ವೇದ ಪ್ರಾರಂಭ ಆಗುತ್ತೆ. ಅದಕ್ಕೋಸ್ಕರ ವೇದ ಶುರುವಾಗೋದ್ರೊಳಗೆ ನಾವು ಊಟವನ್ನು ಮಾಡಿ ಮುಗಿಸಿರಬೇಕು. ಮತ್ತು ಇನ್ನು ಮಕ್ಕಳು, ವಯಸ್ಸಾದವರು, ಅಶಕ್ತರು, ಅನಾರೋಗ್ಯದಿಂದ ಕೂಡಿರೋರು, ಗರ್ಭಿಣಿ ಸ್ತ್ರೀಯರು ಇವರೆಲ್ಲರೂ ರಾತ್ರಿ 7:30 ತನಕ ಸಮಯ ಇದೆ. ಹಾಗಂತ ಪೂರ್ತಿ 7:30 ತನಕ ಕಾಯೋದಕ್ಕೆ ಹೋಗಬೇಡ್ರಿ, ಆದಷ್ಟು ಬೇಗನೆ ಊಟವನ್ನು ಮುಗಿಸ್ಕೊಳ್ರಿ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ 9:57 ಒಳಗೇನೆ ನಮಗೆ ಎಲ್ಲ ಜೀರ್ಣ ಆಗಿ ಹೋಗಿರಬೇಕು, ಹೊಟ್ಟೆಯಲ್ಲಿ ಆಹಾರ ಏನು ಇರಬಾರ್ದು ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಗ್ರಹಣ ಹಿಡಿಯುವಂತಹ ಸಮಯದಲ್ಲಿ ಹೊಟ್ಟೆಯಲ್ಲಿ ಆಹಾರ ಇದ್ದರೆ ಅದು ಆರೋಗ್ಯಕ್ಕೆ ನಮಗೆ ಹಾನಿಯನ್ನು ಉಂಟು ಮಾಡುತ್ತೆ. ರೋಗಗಳು ಯಾಕೆ ಬರ್ತವೆ ಅಂತಂದರೆ ಗ್ರಹಣದ ಸಮಯದಲ್ಲಿ ತಿನ್ನೋದು ಅಥವಾ ಗ್ರಹಣ ಹಿಡಿದಿರೋ ವಸ್ತುಗಳನ್ನು, ಆಹಾರಗಳನ್ನು ತಿನ್ನೋದು, ಹೀಗೆ ಮಾಡೋದ್ರಿಂದನೇ ಆರೋಗ್ಯದ ಸಮಸ್ಯೆಗಳು ತುಂಬ ಬರುತ್ತೆ. ಹಾಗಾಗಿ ಗ್ರಹಣ ಹಿಡಿಯುವ ಸಮಯದ ಒಳಗೇನೆ ನಮಗೆ ನಾವು ತಿಂದಂತಹ ಆಹಾರ ಜೀರ್ಣವಾಗಿರಬೇಕು. ಹಾಗಾಗಿ ಬೆಳಗ್ಗೆ ವೇದ ಆರಂಭ ಆಗೋದ್ರೊಳಗೇ ನಾವು ಊಟ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಯಾರ್ಯಾರು ಮಕ್ಕಳು ಇದ್ದಾರೋ ಅಂಥ ಮನೆಗಳಲ್ಲಿ ಆದಷ್ಟು ಬೇಗನೆ ಸಂಜೆ ಅಷ್ಟೊತ್ತಿಗೆ ಊಟವನ್ನು ಮಾಡಿಸ್ಬಿಡ್ರಿ. ಅಥವಾ ಅಶಕ್ತರು, ವೃದ್ಧರು, ಗರ್ಭಿಣಿ ಸ್ತ್ರೀಯರು ಅಷ್ಟೇ 7:30 ಅಂತ ಸಮಯ ಹೇಳಿದ್ದೀನಿ, ಪಂಚಾಂಗದಲ್ಲಿ ಹಾಗೆ ಕೊಟ್ಟಿದ್ದಾರೆ. 7:30 ಒಳಗಡೆನೆ ಆದಷ್ಟು ಬೇಗನೆ ಊಟವನ್ನು ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ ಸ್ನೇಹಿತರೆ. ಇನ್ನು ಗ್ರಹಣ ಪ್ರಾರಂಭ ಆದಮೇಲೆ ಏನನ್ನು ತಿನ್ನಬಾರ್ದು. ನೀರು ಕುಡಿಯೋದು, ಕಾಫಿ ಕುಡಿಯೋದು ಅಥವಾ ತಿಂಡಿ ತಿನ್ನೋದು, ಊಟವನ್ನು ಮಾಡೋದು, ಈ ಥರ ಗ್ರಹಣ ಹಿಡಿದಿರುವಂಥ ಸಮಯದಲ್ಲಿ ಏನೂ ಕೆಲಸವನ್ನು ಮಾಡಬಾರ್ದು. ಮತ್ತು ಗ್ರಹಣ ಹಿಡಿದಿರುವ ಸ್ನಾನ, ಬಿಟ್ಟಿರುವ ಸ್ನಾನನೂ ಮಾಡಬೇಕಾಗತ್ತೆ. ಮುಂದೆ ಹೇಳ್ತಾ ಹೋಗ್ತೀನಿ ನಿಮಗೆ. ಆಮೇಲೆ ಯಾವ್ಯಾವ ನಕ್ಷತ್ರಗಳಿಗೆ ದೋಷ ಇದೆ, ಯಾವ ನಕ್ಷತ್ರಕ್ಕೆ ಶುಭ ಫಲ ಇದೆ, ಇದನ್ನು ತಿಳಿಯೋಣಂತೆ. ನೋಡ್ರಿ, ವಿಶೇಷವಾಗಿ ಶತಭಿಷ ನಕ್ಷತ್ರ, ಪೂರ್ವ ಭಾದ್ರಪದ ನಕ್ಷತ್ರ, ಕುಂಭ ರಾಶಿಯವರಿಗೆ ಅನಿಷ್ಟ ಫಲ ಇದೆ ಅಂತ ಹೇಳ್ತಾರೆ. ತುಂಬ ವಿಶೇಷ ಅನಿಷ್ಟ ಅಂತ ಕೊಟ್ಟಿದ್ದಾರೆ ಪಂಚಾಂಗದಲ್ಲಿ. ಹಾಗಾಗಿ ಕುಂಭ ರಾಶಿಯವರು, ಈ ನಕ್ಷತ್ರ ರಾಶಿಯವರು ವಿಶೇಷ ಜಪ, ದಾನ, ರಾತ್ರಿ ಗ್ರಹಣ ಹಿಡಿದಿರುವಂಥ ಸ್ನಾನವನ್ನು ಮಾಡಬೇಕು, ವಿಶೇಷ ಜಪವನ್ನು ಮಾಡ್ಕೋಬೇಕು, ಮತ್ತು ಪಾರಾಯಣವನ್ನು ಮಾಡಬೇಕು. ಹೋಮಗಳನ್ನು ಮಾಡ್ತಾ ಇರ್ತಾರೆ, ಅಲ್ಲಿ ಹೋಗ್ಬಿಟ್ಟು ಭಾಗವಹಿಸೋದು ಅಥವಾ ಹೋಮಗಳನ್ನು ಮಾಡುವಂಥ ಸ್ಥಳದಲ್ಲಿ ಹೋಗಿ ನಿಮ್ಮ ನಕ್ಷತ್ರ ರಾಶಿಯನ್ನು ಹೇಳಿ ಬರೆಸಿ ಹೋಮವನ್ನು ಮಾಡಿಸ್ಬೇಕು. ಈ ರೀತಿ ಮಾಡೋದ್ರಿಂದ ಗ್ರಹಣದ ದೋಷ ಅಷ್ಟೊಂದು ಪ್ರಭಾವವನ್ನು ಬೀರೋದಿಲ್ಲ. ಆದಷ್ಟು ದಾನ ಧರ್ಮವನ್ನು ಮಾಡೋದು, ವಿಶೇಷ ಜಪತಪಗಳನ್ನು ಮಾಡ್ಕೊಳ್ಳೋದು, ಹಿಡಿದಿರುವ ಸ್ನಾನ, ಬಿಟ್ಟಿರುವ ಸ್ನಾನವನ್ನು ಮಾಡೋದು ವಿಶೇಷ ಫಲವನ್ನು ಕೊಡುತ್ತೆ. ಹಾಗಾಗಿ ಇದಿಷ್ಟನ್ನು ಶತಭಿಷ ನಕ್ಷತ್ರ, ಪೂರ್ವ ಭಾದ್ರಪದ ನಕ್ಷತ್ರದವರು, ಪೂರ್ವ ಭಾದ್ರ ಅಂತಲೂ ಅಂತಾರೆ, ಪೂರ್ವ ಭಾದ್ರಪದ ಅಂತಲೂ ಅಂತಾರೆ ನಕ್ಷತ್ರದವರು, ಅಂದರೆ ಕುಂಭರಾಶಿ ಅವರು ಮಾಡ್ಕೋಬೇಕು ಅಂತ ಹೇಳ್ತೀನಿ. ಇನ್ನು ಶುಭ ಫಲ ಯಾರ್ಯಾರಿಗಿದೆ ಅಂತ ನೋಡೋಣ. ಧನಸ್ಸು ರಾಶಿ, ಕನ್ಯಾ, ಮೇಷ, ವೃಷಭ ಈ ನಾಲ್ಕು ರಾಶಿಯವರಿಗೆ ಶುಭ ಫಲ ಇದೆ. ಮಿಶ್ರ ಫಲ ಯಾರ್ಯಾರಿಗಿದೆ ಅಂದರೆ ಮಕರ ರಾಶಿ, ಸಿಂಹ ರಾಶಿ, ಮಿಥುನ ರಾಶಿ, ತುಲಾ ರಾಶಿ. ಮಕರ, ಸಿಂಹ, ಮಿಥುನ, ತುಲಾ ಈ ನಾಲ್ಕು ರಾಶಿಯವರಿಗೆ ಮಿಶ್ರ ಫಲ ಇದೆ. ಇನ್ನು ಅಶುಭ ಫಲ ಕುಂಭ, ವೃಶ್ಚಿಕ, ಕರ್ಕ, ಮೀನ ಈ ನಾಲ್ಕು ರಾಶಿಯವರಿಗೆ ಅಶುಭ ಫಲ ಇದೆ. ಕುಂಭ, ವೃಶ್ಚಿಕ, ಕರ್ಕ ಮತ್ತು ಮೀನ ರಾಶಿಯವರು, ಈ ರಾಶಿಯವರು ವಿಶೇಷ ಜಪತಪಗಳನ್ನು ಮಾಡ್ಕೋಬೇಕು ಮತ್ತು ದಾನ ಧರ್ಮಗಳನ್ನು ಮಾಡಬೇಕಾಗುತ್ತೆ. ಮತ್ತು ಮಿಶ್ರ ಫಲ ಇರೋರು ಸಹ ದಾನಗಳನ್ನು ಕೊಟ್ಟರೆ ತುಂಬ ಒಳ್ಳೆಯದು. ಸ್ವಲ್ಪ ಅಲ್ಪ ಏನಾದರೂ ದೋಷ ಇದ್ರೂ ಪರಿಹಾರ ಆಗುತ್ತೆ. ಹಾಗಾಗಿ ಮಿಶ್ರ ಫಲ ಇರೋರು ಮತ್ತು ಅಶುಭ ಫಲ ಇರೋರು ಸಹ ದಾನ ಧರ್ಮಗಳನ್ನು ಮಾಡಬೇಕು. ಇನ್ನು ಏನೇನು ದಾನವನ್ನು ಕೊಡಬೇಕು ಅಶುಭ ಫಲ ಮಿಶ್ರ ಫಲದವರು ಅಂತ ನೋಡೋಣ. ಎಳ್ಳು ಕೊಡಬೇಕು, ಒಂದು ಕಪ್ಪು ಬಟ್ಟೆಯನ್ನು ಕೊಡಬೇಕಾಗುತ್ತೆ, ಮತ್ತು ಅಕ್ಕಿ ಜೊತೆಗೆ ಬಿಳಿ ಬಟ್ಟೆ, ಉದ್ದಿನ ಕಾಳು ಕೊಡಬೇಕು, ಮತ್ತು ಬೆಳ್ಳಿಯ ಒಂದು ಯಾವುದಾದ್ರೂ ಬೆಳ್ಳಿಯ ವಸ್ತುವನ್ನು ದಾನವಾಗಿ ಕೊಡಬೇಕು. ಆಮೇಲೆ ಮುತ್ತು, ಪರ್ಲ್ ಅಂತೀವಲ್ವ, ಮುತ್ತನ್ನು ದಾನವಾಗಿ ಕೊಡಬೇಕು. ಹಾಗೆಯೇ ಒಂದು ಚಂದ್ರಬಿಂಬವನ್ನು ದಾನವಾಗಿ ಕೊಡಬೇಕು. ದಕ್ಷಿಣೆ ಸಹಿತವಾಗಿ ತಾಂಬೂಲ ದಕ್ಷಿಣೆಯನ್ನು ಇಟ್ಟು ದಾನವಾಗಿ ಕೊಡಬೇಕು. ಚಂದ್ರಬಿಂಬ ಎಲ್ಲ ಕಡೆ ಸಿಗ್ತಾ ಇರುತ್ತೆ. ಈ ಬೆಳ್ಳಿ ಅಂಗಡಿಗಳಲ್ಲಿ ಅಥವಾ ಗ್ರಂಥಿಕೆ ಅಂಗಡಿಯಲ್ಲೂ ಸಹ ಮಾರ್ತಾ ಇರ್ತಾರೆ. ಅದನ್ನು ಚಂದ್ರಬಿಂಬವನ್ನು ತಂದು ನೀವು ಗ್ರಹಣ ಹಿಡಿಯೋದಕ್ಕಿಂತ ಮುಂಚಿತವಾಗಿ ಎಲ್ಲವನ್ನ ಒಂದು ತಟ್ಟೆಯಲ್ಲಿ ಸಿದ್ಧತೆ ಮಾಡಿ ಇಟ್ಕೊಂಡಿರ್ರಿ. ಅಕ್ಕಿ, ಎಳ್ಳು, ಉದ್ದು ಮತ್ತು ಚಂದ್ರಬಿಂಬ ಮತ್ತು ಪರ್ಲು ಮುತ್ತು ಇದ್ದರೆ ಇಟ್ಕೊಳ್ರಿ. ಹೀಗೆ ಎಲ್ಲವನ್ನ ಒಂದೊಂದು ಸಪ್ರೇಟಾಗಿ ಬಟ್ಲಲ್ಲೋ ಅಥವಾ ಒಂದು ಪೇಪರಲ್ಲೋ ಕಟ್ಬಿಟ್ಟು ಇಟ್ಟಿರ್ರಿ. ಸದ್ಯಕ್ಕೆ ದೇವ್ರ ಮುಂದೆ ತಾಂಬೂಲ ದಕ್ಷಿಣೆ ಸಹಿತ ಇಟ್ಬಿಟ್ಟು ಆಮೇಲೆ ಗ್ರಹಣ ಎಲ್ಲ ಬಿಟ್ಟಾದಮೇಲೆ ಮಾರನೇ ದಿವಸ ಅಂದರೆ 8ನೇ ತಾರೀಕು ಸೋಮವಾರ ಬೆಳಗ್ಗೆ ಎದ್ದು ನೀವು ತಲೆ ಸ್ನಾನವನ್ನು ಮಾಡಬೇಕು. ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡಿಬಿಡೋದು, ಯಾಕಂದರೆ ರಾತ್ರಿ ಗ್ರಹಣ ಹಿಡಿದು ಬಿಟ್ಟಿರುತ್ತೆ, ಅದಕ್ಕೋಸ್ಕರ ತಲೆ ಸ್ನಾನವನ್ನು ಮಾಡಿ ದೇವಸ್ಥಾನಗಳಿಗೆ ಹೋಗಿ ಪುರೋಹಿತರಿಗೆ, ಅರ್ಚಕರಿಗೆ ಈ ದಾನವನ್ನು ಕೊಟ್ಟು ನಮಸ್ಕಾರವನ್ನು ಮಾಡಿ ಬರಬೇಕು. ದೇವರ ದರ್ಶನವನ್ನು ಮಾಡಿಕೊಂಡು ಬರಬೇಕಾಗತ್ತೆ. ಹೀಗೆ ಗ್ರಹಣದ ಅಶುಭ ಫಲ ಇರೋರು ಮತ್ತು ಮಿಶ್ರ ಫಲ ಇರೋರು ಇಬ್ಬರೂ ದಾನವನ್ನು ಕೊಡಬೇಕಾಗತ್ತೆ. ಇನ್ನು ಗ್ರಹಣ ಹಿಡಿದಿರುವ ಸ್ನಾನ ಅಂತ ಹೇಳಿದೆ ನಿಮಗೆ. ಗ್ರಹಣ ಎಷ್ಟು ಗಂಟೆಗೆ ಹಿಡಿಯುತ್ತೋ ಆವಾಗ ನೀವು ತಲೆಗೆ ಈ ಉಟ್ಟು ಬಟ್ಟೆಯಲ್ಲಿನೇ, ಯಾವ ಬಟ್ಟೆಯನ್ನು ಉಟ್ಕೊಂಡಿರ್ತೀರೋ ಆ ಬಟ್ಟೆಯ ಮೇಲೇ ತಲೆಗೆ ನೀರು ಹಾಕ್ಕೊಂಡು ಸ್ನಾನವನ್ನು ಮಾಡಬೇಕು. ಎಣ್ಣೆ ಏನು, ಶಾಂಪೂ ಏನು ಹಚ್ಕೋಬಾರ್ದು, ಬರೀ ಒಣ ನೀರನ್ನು ಹಾಕ್ಕೋಬೇಕು. ಯಾವ ಬಟ್ಟೆಯನ್ನು ಉಟ್ಕೊಂಡಿರ್ತೀವೋ ಆ ಬಟ್ಟೆಯ ಮೇಲೇ ತಲೆಗೆ ನೀರನ್ನು ಹಾಕ್ಕೊಂಡು ಆ ಬಟ್ಟೆಯನ್ನು ಅಲ್ಲೇ ಬಿಟ್ಟು ಹಾಕಿ ಬೇರೆ ವಸ್ತ್ರವನ್ನು ಉಟ್ಕೊಂಡು ಒಂದು ಕಡೆ ಕೂತ್ಕೊಂಡು ಭಕ್ತಿಯಿಂದ ದೇವರ ಧ್ಯಾನವನ್ನು ಮಾಡಬೇಕು, ಸ್ತೋತ್ರಗಳನ್ನು ಹೇಳ್ಕೋಬೇಕು, ಚಂದ್ರನ ಒಂದು ಸ್ತೋತ್ರವನ್ನು ಹೇಳ್ಕೋಬೇಕು. ಹೀಗೆ ದೇವರ ಧ್ಯಾನವನ್ನು ಮಾಡ್ತಾ ಕೂತ್ಕೊಂಡು ಭಕ್ತಿಯಿಂದ ಎಷ್ಟು ನಾವು ದೇವರ ಧ್ಯಾನವನ್ನು ಮಾಡ್ತೀವೋ ಆ ಸಮಯದಲ್ಲಿ ತುಂಬ ಶುಭ ಫಲವನ್ನು ಕಾಣ್ಬೋದು. ಮತ್ತು ಹಿಡಿದಿರುವ ಸ್ನಾನ, ಬಿಟ್ಟ ಸ್ನಾನವನ್ನು ಮಾಡಿದ್ರೆ ಅಷ್ಟೇ ವಿಶೇಷ ಫಲವನ್ನು ನಾವು ಗ್ರಹಣ ಕಾಲದಲ್ಲಿ ಪಡೀಬೋದು. ಗ್ರಹಣ ಕಾಲದಲ್ಲಿ ನಾವು ಯಾವ ಸ್ತೋತ್ರ ಮಂತ್ರಗಳನ್ನು ವಿಶೇಷವಾಗಿ ಪಾರಾಯಣ ಮಾಡ್ತೀವೋ ಆ ಮಂತ್ರ ಸ್ತೋತ್ರಗಳ ಸಿದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಅಷ್ಟು ಒಂದು ಶುಭ ಕಾಲ, ಆ ಒಂದು ಮಂತ್ರ ಸಿದ್ಧಿ ಮಾಡ್ಕೊಳ್ಳೋದಕ್ಕೆ ಒಳ್ಳೆಯ ಸಮಯ ಅದು ಗ್ರಹಣದ ಸಮಯ. ಹಾಗಾಗಿ ಎಲ್ಲರೂ ತಪ್ಪದೆ ಪಾರಾಯಣಗಳನ್ನು ಮಾಡ್ಕೊಳ್ರಿ. ಗಂಡಸರೆಲ್ಲ ಜಪತಪಗಳನ್ನು ಮಾಡ್ಕೋಬೇಕು, ಸ್ತೋತ್ರಗಳನ್ನು ಪಾರಾಯಣ ಮಾಡಬೇಕು ಎಲ್ಲರೂ. ಮತ್ತು ಗರ್ಭಿಣಿ ಸ್ತ್ರೀಯರು ಮಾತ್ರ ಗ್ರಹಣದ ಸಮಯದಲ್ಲಿ ತುಂಬ ಹುಷಾರಾಗಿ ಇರಬೇಕು. ಇನ್ನು ಯಾವ್ಯಾವ ಬಟ್ಟೆಗಳನ್ನೆಲ್ಲ ಮುಟ್ಟಬಾರ್ದು. ಆದಷ್ಟು ನಮಗೆ ಸ್ನಾನಕ್ಕೆ ಯಾವ್ದು ಬೇಕೋ ಅದನ್ನು ಮಾತ್ರ ಒಂದು ಕಡೆ ತೆಗೆದು ಇಟ್ಕೊಂಡಿರಬೇಕು. ಆ ಬಟ್ಟೆಯನ್ನು ಉಟ್ಕೋಬೇಕಾಗತ್ತೆ. ಯಾಕಂದರೆ ಹಿಡ್ದಿರುವ ಸ್ನಾನ ಮಾಡಿರ್ತೀರಲ್ವ, ಅದಕ್ಕೋಸ್ಕರ ಆಮೇಲೆ ಒಂದು ಬಟ್ಟೆ ಉಟ್ಕೊಳ್ಳೋದಕ್ಕೆ ಬೇಕಾಗುತ್ತೆ. ಅದನ್ನು ಒಂದು ಕಡೆ ತೆಗೆದಿಟ್ಕೊಂಡು ಅದನ್ನು ಉಟ್ಕೊಂಡು ನೀವು ಜಪ ತಪಗಳನ್ನು ಮಾಡಿಕೊಂಡು ನಂತರ ಮತ್ತೆ ನೀವು ಬಿಟ್ಟಿರೋ ಸ್ನಾನವನ್ನು ಮಾಡಬೇಕು. ಆಮೇಲೆ ನೀವು ಎಲ್ಲ ಬಟ್ಟೆಗಳನ್ನು ಮುಟ್ಕೋಬೋದು. ಆದಷ್ಟು ನಾವು ಈ ಒಂದು ಗ್ರಹಣದ ಸಮಯದಲ್ಲಿ ಇದು ಒಂಥರ ಮೈಲಿಗೆ ಥರ ಅಂತ, ಹಾಗಾಗಿ ಎಲ್ಲ ಬಟ್ಟೆಗಳನ್ನು ಮುಟ್ಕೊಳ್ಳೋದು, ಹಾಸಿಗೆಗಳನ್ನು ಮುಟ್ಕೊಳ್ಳೋದು ಮಾಡಬಾರ್ದು.
ಇನ್ನು 8ನೇ ತಾರೀಕು ಬೆಳಗ್ಗೆ ಎಲ್ಲ ಮನೆಯನ್ನು ಶುದ್ಧಿ ಮಾಡಿಕೊಂಡು, ಮನೆಯೆಲ್ಲ ಗೂಡಿಸಿ ಒರೆಸ್ಕೊಂಡು ನೀಟಾಗಿ ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನವನ್ನು ಮಾಡಬೇಕು. ಆಮೇಲೆ ದೇವ್ರ ಪೂಜೆ, ದೇವ್ರನ್ನೆಲ್ಲ ತೊಳಿಬೇಕು. ಗ್ರಹಣ ಹಿಡಿದಿರುತ್ತಲ್ಲ, ಅದಕ್ಕೋಸ್ಕರ ಗ್ರಹಣ ಬಿಟ್ಟ ಮೇಲೆ ದೇವ್ರನ್ನ ಶುದ್ಧವಾಗಿ ತೊಳ್ಕೊಬೇಕು. ಈಗ ಗ್ರಹಣ ಹಿಡಿಯೋದಕ್ಕಿಂತ ಮುಂಚಿತವಾಗಿ ಅವತ್ತು ಬೆಳಗ್ಗೆನೆ ದರ್ಬೆಯನ್ನು ಎಲ್ಲ ಕಡೆ ಹಾಕ್ರಿ. ಅಂದರೆ ದೇವರ ಮನೆಯಲ್ಲಿ ದೇವರ ಮೇಲೆ ದೇವರ ನೀರು ತುಂಬಿಟ್ಕೊಂಡಿದ್ರೆ, ಕೆಲವು ಕಡೆ ನೀರುಗಳು ಬರೋದಿಲ್ಲ, ತುಂಬ ದಿನ 5 ದಿನ 6 ದಿನ ಆದರೂ ನೀರು ಬಿಡೋದಿಲ್ಲ ಅಂಥ ಪ್ರಾಂತದಲ್ಲಿರೋರು ನೀರಿಗೆ ಹಾಕಿ ಇಟ್ಕೊಳ್ರಿ. ಮತ್ತು ಮನೆಯಲ್ಲಿ ಬೋರ್ವೆಲ್ ಇದೆ, ತೊಂದರೆ ಇಲ್ಲ ಅನ್ನೋರಿಗೇನು ಪ್ರಾಬ್ಲಮ್ ಇಲ್ಲ. ಆದರೆ ಸಂಪುಗಳಿಗೆ ದರ್ಬೆಗಳನ್ನು ಹಾಕಬೇಕು, ಮೇಲೆ ಸಿಂಟೆಕ್ಸ್ಗೂ ಸಹ ದರ್ಬೆಗಳನ್ನು ಹಾಕಬೇಕು. ಪ್ರತಿಯೊಂದು ಕಡೆ ನಾವು ದರ್ಬೆಯನ್ನು ಹಾಕಬೇಕು. ನಾವು ತಿನ್ನುವಂಥ ಆಹಾರ ಮತ್ತು ಫ್ರಿಜ್ಜಲ್ಲಿ ಏನಾದರೂ ಉಪ್ಪಿನಕಾಯಿಗಳು ಆ ಥರ ಇಟ್ಕೊಂಡಿರ್ತೀರಲ್ವ, ಅದಕ್ಕೂ ಸಹ ಹಾಕೋಬೇಕು. ಪ್ರತಿಯೊಂದಕ್ಕೂ ಹಾಕಬೇಕು. ನಾವು ಬಳಸುವಂತಹ ಪದಾರ್ಥಗಳು, ನಾವು ಊಟಕ್ಕಾಗಿ ಏನೇನನ್ನು ಬಳಸ್ತೀವೋ, ಅಕ್ಕಿ, ಬೇಳೆ, ಬೆಲ್ಲ, ಪ್ರತಿಯೊಂದಕ್ಕೂ ಒಂದೊಂದು ತುಂಡು ದರ್ಬೆಯನ್ನು ಹಾಕ್ತಾ ಬರಬೇಕು. ಅವತ್ತಿನ ದಿನ ಈ ಕೆಲಸವನ್ನು ಎಲ್ಲರೂ ಮರೆಯದೆ ತಪ್ಪದೇ ಮಾಡಬೇಕು. ಗ್ರಹಣ ಬಡ್ದಿರುವಂತಹ ಆಹಾರವನ್ನು ನಾವು ಸೇವನೆ ಮಾಡಿದ್ರೆ ರೋಗಕ್ಕೆ ಗುರಿ ಆಗ್ತೀವಿ ಅಂತ, ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡಬೇಕು. ಆಮೇಲೆ ಹಿಂದಿನ ದಿನ ಮಾಡಿ ಇಟ್ಕೊಂಡಿರುವಂಥ ಆಹಾರಗಳನ್ನು ಯಾರೂ ದಯಮಾಡಿ ತಿನ್ನಬೇಡ್ರಿ. ಆದಷ್ಟು ಅವತ್ತಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ರಿ. ಅಕಸ್ಮಾತ್ ಏನಾದರೂ ಉಳೀತು ಅಂದರೆ ಆಚೆಗೆ ಹಾಕ್ಬಿಡ್ರಿ, ಅದನ್ನು ತಿನ್ನೋದಕ್ಕೆ ಹೋಗಬೇಡ್ರಿ. ಹಿಂದಿನ ದಿನ ಮಾಡಿ ಇಟ್ಕೊಂಡಿರೋ ಆಹಾರ ಪದಾರ್ಥಗಳನ್ನು ಮಾರನೇ ದಿವಸ ಗ್ರಹಣ ಬಿಟ್ಟ ಮೇಲೆ ದಯಮಾಡಿ ಯಾರೂ ತಿನ್ನಬೇಡ್ರಿ. ಹಾಲು, ಮೊಸರು ಆದಷ್ಟು ಅವತ್ತು ಎಷ್ಟಿತ್ತೋ ಅಷ್ಟು ಖರ್ಚು ಮಾಡಿಕೊಂಡು ಫ್ರೆಶ್ಶಾಗಿ ಹಾಲು ಮೊಸರು ಅದನ್ನು ತಂದ್ಕೊಳ್ರಿ. ಆದಷ್ಟು ಶುದ್ಧತೆಯನ್ನು ಕಾಪಾಡ್ಕೊಳ್ರಿ, ದೇವರಲ್ಲಿ ಭಕ್ತಿಯನ್ನು ಮಾಡಿರಿ. ಗ್ರಹಣದ ಪ್ರಭಾವ ನಮ್ಮ ಮೇಲೆ ಆಗದೇ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ರಿ. ಇನ್ನು ಗರ್ಭಿಣಿ ಸ್ತ್ರೀಯರು ಯಾವ ರೀತಿ ಜಾಗ್ರತೆಯನ್ನು ವಹಿಸಬೇಕು ಅಂದರೆ, ಹೇಳಿದ್ನಲ್ಲ, ಆದಷ್ಟು ಬೇಗನೆ ಊಟವನ್ನು ಮಾಡಬೇಕು ಸಂಜೆ. ಆಮೇಲೆ ಹೊತ್ತು ಮುಳುಗೋದ್ರೊಳಗೆ ನೀವು ಮನೆಯನ್ನು ಸೇರಬೇಕು. ಹೊರಗಡೆ ಎಲ್ಲೂ ಓಡಾಡೋದಕ್ಕೆ ಹೋಗಬೇಡ್ರಿ. ಕತ್ಲಾಗ್ತಾ ಇದೆ ಅನ್ನೋದರಲ್ಲೇ ನೀವು ಮನೆಯೊಳಗೆ ಸೇರ್ಕೋಬೇಕು. ಮನೆಯಲ್ಲಿ ಒಂದು ರೂಮಲ್ಲಿ ಬಾಗಿಲು ಹಾಕ್ಕೊಂಡು ಇರಬೇಕು. ಯಾಕೆ ಅಂದರೆ ಗ್ರಹಣದ ಪ್ರಭಾವ ಹಾಗಿರುತ್ತೆ. ಅದಕ್ಕೋಸ್ಕರ ರೂಮಲ್ಲಿ ಆರಾಮಾಗಿ ಒಂದು ಕಡೆ ಮಲ್ಕೋಬೇಕು. ರಾತ್ರಿ ಕೈಗಳನ್ನು ಮಡ್ಚೋದು, ಕಾಲನ್ನು ಮಡ್ಚ್ಕೊಳ್ಳೋದು, ಇನ್ನು ಬೆಟ್ಟುಗಳನ್ನು ಮಡ್ಚೋದು, ಈ ಥರ ಯಾವುದೇ ಒಂದು ಕೆಲಸವನ್ನು ಮಾಡಬೇಡ್ರಿ. ಇದೆಲ್ಲ ಮಗು ಮೇಲೆ ಪರಿಣಾಮ ಬೀರುತ್ತೆ. ಮತ್ತು ಗ್ರಹಣದ ಸಮಯದಲ್ಲಿ ಆದಷ್ಟು ಎಚ್ಚರವಾಗಿದ್ದರೆ ಸ್ವಲ್ಪ ಹೊತ್ತು ದೇವರ ಧ್ಯಾನ, ಸ್ತೋತ್ರ ಪಾರಾಯಣಗಳು ಇದನ್ನೆಲ್ಲ ಮಾಡಿಕೊಳ್ಳ್ರಿ. ನವಗ್ರಹ ಸ್ತೋತ್ರವನ್ನು ಹೇಳ್ಕೊಳ್ರಿ. ವಿಶೇಷ ಧ್ಯಾನವನ್ನು ಮಾಡಿಕೊಂಡು ನೀವು ಆರಾಮಾಗಿ ಕೈಕಾಲನ್ನು ಚಾಚ್ಕೊಂಡು ಮಲ್ಕೋಬೇಕಾಗುತ್ತೆ. ಕೈ ಕಾಲು ಮುದುರ್ಕೊಳ್ಳೋದು ಈ ಥರ ಮಾಡಬೇಡ್ರಿ, ಮಕ್ಕಳುಗಳಿಗೆ ತೊಂದರೆ ಆಗುತ್ತೆ. ಮತ್ತು ಅಂಥ ಸಮಯದಲ್ಲಿ, ಗ್ರಹಣದ ಸಮಯದಲ್ಲಿ ಯಾವುದೇ ಕೆಲಸವನ್ನು ಮಾಡಲಿಕ್ಕೆ ಹೋಗಬೇಡ್ರಿ.
ಗರ್ಭಿಣಿ ಸ್ತ್ರೀಯರು ಮುಖ್ಯವಾಗಿ, ಆಮೇಲೆ ಎಲ್ಲರೂ ಅಷ್ಟೇ, ಯಾವ ಕೆಲಸವನ್ನು ಮಾಡಬೇಡ್ರಿ. ಏನಿತ್ತು ಅಂದರೆ 9 ಗಂಟೆ ಒಳಗಡೆನೆ ಕೆಲಸ ಮುಗಿಸ್ಕೊಂಬಿಡ್ಬೇಕು. ಗ್ರಹಣ ಹಿಡೀತಾ ಇದೆ ಅಂತಂದರೆ ಯಾವ ಕೆಲಸವನ್ನು ಸಹ ಯಾರೂ ಮಾಡಬೇಡ್ರಿ. ಇದಿಷ್ಟು ಗ್ರಹಣದ ಒಂದು ವಿಚಾರ ತಿಳಿಸ್ಕೊಟ್ಟೆ. ಈಗ ಇನ್ನೂ ಏನಾದರೂ ಗ್ರಹಣದ ಬಗ್ಗೆ ತಿಳ್ಕೊಬೇಕು ಅಥವಾ ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ತಿಳಿಸ್ಕೊಡ್ತೀನಂತೆ. ಮುಖ್ಯವಾಗಿ ಗ್ರಹಣವನ್ನು ಹೇಗೆ ಆಚರಣೆ ಮಾಡಬೇಕು ಅಂದರೆ ಇದಿಷ್ಟನ್ನು ನಾವು ಪಾಲನೆಯನ್ನು ಮಾಡಿದ್ರೆ ಸಾಕು. ಮುಖ್ಯವಾಗಿ ಊಟ ಉಪಚಾರಗಳಲ್ಲಿ ನಾವು ಜಾಗ್ರತೆಯನ್ನು ವಹಿಸಬೇಕು. ಮತ್ತು ದೇವರ ಧ್ಯಾನ, ಸ್ತೋತ್ರ ಪಾರಾಯಣ, ಜಪತಪಗಳನ್ನು ಮಾಡ್ಕೋಬೇಕು. ಮತ್ತು ಗ್ರಹಣ ಹಿಡಿದಿರುವಂತಹ ಸ್ನಾನವನ್ನು ಮಾಡೋದು, ಬಿಟ್ಟಿರುವಂತಹ ಸ್ನಾನವನ್ನು ಮಾಡೋದು ವಿಶೇಷ ಫಲವನ್ನು ನಮಗೆ ಕೊಡುತ್ತೆ. ಹಾಗಾಗಿ ಅದು ತುಂಬ ಶ್ರೇಷ್ಠ. ಬಿಟ್ಟಿರೋ ಸ್ನಾನ ಮಾಡಲಿಕ್ಕೆ ಆಗಿಲ್ಲ, ನಾವು ಮಲ್ಕೊಂಡು ಬಿಡ್ತೀವಿ ಅಂತ ಹೇಳೋರು, ಆರೋಗ್ಯದ ಸಮಸ್ಯೆ ಇರೋರು ಅಟ್ಲೀಸ್ಟ್ ಹಿಡಿದಿರೋ ಸ್ನಾನನಾದರೂ ಮಾಡ್ಬೋದು. ಯಾಕಂದರೆ 10 ಗಂಟೆ ತನಕ ಅಂತೂ ಎಲ್ಲರೂ ಎದ್ದೇ ಇರ್ತಾರೆ. ಹಾಗಾಗಿ ಹಿಡಿದಿರೋ ಸ್ನಾನವನ್ನು ಮಾಡಿ ಒಂದಷ್ಟು ಕಾಲ ನಿಮಗೆ ಆಗುವಷ್ಟು ಕಾಲ ಜಪತಪಗಳನ್ನು ಮಾಡಿಕೊಂಡು ದೇವರ ಸ್ತೋತ್ರ ಪಾರಾಯಣವನ್ನು ಮಾಡಿಕೊಂಡು ಆಮೇಲೆ ನೀವು ಆಗೋದಿಲ್ಲ ಅನ್ನೋರು ಮಲ್ಕೋಬೋದು. ಮತ್ತು ಬೆಳಗ್ಗೆ ಎದ್ದುಬಿಟ್ಟು ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನವನ್ನು ಮಾಡಿಕೊಂಡು ನಂತರ ನೀವು ಪೂಜೆ, ಅಡುಗೆ, ನೈವೇದ್ಯ, ಊಟವನ್ನು ಮಾಡ್ಕೋಬೋದು. ಇದಿಷ್ಟು ಗ್ರಹಣದ ಒಂದು ವಿಚಾರ ನಿಮಗೆಲ್ಲ ತಿಳಿಸ್ಕೊಟ್ಟೆ. ದಾನದ ಬಗ್ಗೆನೂ ತಿಳಿಸಿದೆ. ಯಾರ್ಯಾರಿಗೆ ಮಿಶ್ರ ಫಲ ಇದೆ ಅವರೂ ದಾನವನ್ನು ಕೊಡ್ರಿ. ಮತ್ತು ಅಶುಭ ಫಲ ಇರೋರು ವಿಶೇಷವಾಗಿ ದಾನವನ್ನು ಮಾಡಲೇಬೇಕು. ಕುಂಭರಾಶಿಯವರಂತೂ ಜಾಗ್ರತೆಯಿಂದ ಇರ್ರಿ. ಆದಷ್ಟು ದೇವರ ಧ್ಯಾನವನ್ನು ಮಾಡೋದು ಮರಿಬೇಡ್ರಿ. ಗ್ರಹಣದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.